ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ news kannada ಚಾನೆಲ್ಗೆ ಸ್ವಾಗತ. ರೈತ ಬಾಂಧವರಿಗೆ ಇಲ್ಲಿದೆ ಸಿಹಿ ಸುದ್ದಿ. ಹೌದು, ರೈತರಿಗೆ ಬೆಳೆ ಹಾನಿ ಪರಿಹಾರ ಬಿಡುಗಡೆ ಮಾಡಲಾಗಿದೆ. ಹೌದು, ಯಾವ ಜಿಲ್ಲೆಗೆ ಎಷ್ಟು ಬಿಡುಗಡೆ ಮಾಡಲಾಗಿದೆ ಸಂಪೂರ್ಣ ಡೀಟೇಲ್ಸ್ ಮುಖಾಂತರ ನೋಡೋಣ. ಈ ವಿಡಿಯೋ ತಪ್ಪದೆ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂಥ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ರಾಜ್ಯದ ಮೂವತ್ನಾಲ್ಕು ಲಕ್ಷ ರೈತರಿಗೆ ಆರುನೂರ ಐವತ್ತು ಕೋಟಿ ರೂಪಾಯಿ ಬೆಳೆ ಹಾನಿ ಪರಿಹಾರ ಪಾವತಿಯಾಗಿದೆ. ಹೌದು, ಜಿಲ್ಲಾವಾರು ಹಣ ಬಿಡುಗಡೆಯಾದ ಪಟ್ಟಿ ಈ ರೀತಿಯಾಗಿದೆ. ಬೆಂಗಳೂರು ನಗರ ಏಳು ಪಾಯಿಂಟ್ ಐವತ್ತು ಕೋಟಿ, ಬೆಂಗಳೂರು ಗ್ರಾಮಾಂತರ ಆರು ಕೋಟಿ, ಕೋಲಾರ ಒಂಬತ್ತು ಕೋಟಿ, ಚಿಕ್ಕಬಳ್ಳಾಪುರ ಒಂಬತ್ತು ಕೋಟಿ, ತುಮಕೂರು ಹದಿನೈದು ಕೋಟಿ, ಚಿತ್ರದುರ್ಗ ಒಂಬತ್ತು ಕೋಟಿ, ದಾವಣಗೆರೆ ಹದಿನಾರು ಕೋಟಿ, ಚಾಮರಾಜನಗರ ಏಳು ಪಾಯಿಂಟ್ ಐವತ್ತು ಕೋಟಿ, ಮೈಸೂರು ಹದಿಮೂರು ಪಾಯಿಂಟ್ ಐವತ್ತು ಕೋಟಿ, ಮಂಡ್ಯ ಹತ್ತು ಪಾಯಿಂಟ್ ಐವತ್ತು ಕೋಟಿ, ಕೊಪ್ಪಳ ಹತ್ತು ಪಾಯಿಂಟ್ ಐವತ್ತು ಕೋಟಿ, ರಾಯಚೂರು ಒಂಬತ್ತು ಕೋಟಿ, ಕಲಬುರಗಿ ಹದಿನಾರು ಪಾಯಿಂಟ್ ಐವತ್ತು ಕೋಟಿ, ಬೀದರ ನಾಲ್ಕು ಪಾಯಿಂಟ್ ಐವತ್ತು ಕೋಟಿ, ಬೆಳಗಾವಿ ಇಪ್ಪತ್ತೆರಡು ಪಾಯಿಂಟ್ ಐವತ್ತು ಕೋಟಿ, ಬಾಗಲಕೋಟೆ ಹದಿಮೂರು ಪಾಯಿಂಟ್ ಐವತ್ತು ಕೋಟಿ, ವಿಜಯಪುರ ಹದಿನೆಂಟು ಕೋಟಿ, ಹಾವೇರಿ ಹನ್ನೆರಡು ಕೋಟಿ, ಧಾರವಾಡ ಹನ್ನೆರಡು ಕೋಟಿ, ಶಿವಮೊಗ್ಗ ಹತ್ತು ಪಾಯಿಂಟ್ ಐವತ್ತು ಕೋಟಿ, ಹಾಸನ ಹನ್ನೆರಡು ಕೋಟಿ, ಚಿಕ್ಕಮಗಳೂರು ಹನ್ನೆರಡು ಕೋಟಿ, ಕೊಡಗು ಏಳು ಪಾಯಿಂಟ್ ಐವತ್ತು ಕೋಟಿ, ಉತ್ತರ ಕನ್ನಡ ಹದಿನಾರು ಪಾಯಿಂಟ್ ಐವತ್ತು ಕೋಟಿ, ಯಾದಗಿರಿ ಒಂಬತ್ತು ಕೋಟಿ, ರಾಮನಗರ ಏಳು ಪಾಯಿಂಟ್ ಐವತ್ತು ಕೋಟಿ, ದಕ್ಷಿಣ ಕನ್ನಡ ಮೂರು ಕೋಟಿ, ವಿಜಯನಗರ ಒಂಬತ್ತು ಕೋಟಿ, ರಾಮನಗರ ಏಳು ಪಾಯಿಂಟ್ ಐವತ್ತು ಕೋಟಿ, ಬಳ್ಳಾರಿ ಏಳು ಪಾಯಿಂಟ್ ಐವತ್ತು ಕೋಟಿ, ಗದಗ ಹತ್ತು ಪಾಯಿಂಟ್ ಐವತ್ತು ಕೋಟಿ. ಈ ಪಟ್ಟಿಯಲ್ಲಿ ನಿಮ್ಮ ಜಿಲ್ಲೆಯ ಹೆಸರು ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಎಂದು ತಿಳಿಸಿ ಮತ್ತು ನಿಮ್ಮ ಜಿಲ್ಲೆಗೆ ಎಷ್ಟು ಕೋಟಿ ಬಿಡುಗಡೆಯಾಗಿದೆ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ಫ್ರೂಟ್ಸ್ ತಂತ್ರಾಂಶದ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದಾಗಿದೆ. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ನೀವು ಇನ್ನೂ ಆದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಚಾನೆಲ್ನ ಮುಖಾಂತರ ರೈತರಿಗೆ ಉಪಯುಕ್ತವಾಗುವ ವಿಷಯಗಳ ಬಗ್ಗೆ ತಿಳಿಸುತ್ತೇವೆ. ಮತ್ತು ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ರೈತ ಬಾಂಧವರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದ.